ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ ಅಂತ.
ವೀಕ್ಷಕರೇ, ನಾನಿವತ್ತು ಹೊಸದುರ್ಗ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ಸಂಚಾರಿ ಹೋಟೆಲ್ ಹೊಸದುರ್ಗ, ಗುರುವಾರ ದನಗಳ ಸಂತೆಯಲ್ಲಿ.
ನೋಡಿ, ಈಗ ಹಿಂಗ್ ಮುಂದಕ್ ನೀನ್ ಹಿಂದ್ ಕುತ್ಕೊಂಡ್ರೆ ಮುಂದಕ್ಕೆ ಕುಲಬೇಕು. ನೀನ್ ಏನ್ ಮಾಡ ನಾವು ಕೊಟ್ವಿ ಅಪ್ಪಾಜಿ.
ಕುಮಾರ, ತಿಂಡಿ ಏನೇನ್ ಮಾಡ್ತೀರಾ?
ಇಡ್ಲಿ, ಪೂರಿ, ಪಲಾವ್, ಬೋಂಡ.
ವಾರಕ್ಕೊಂದ್ಸಲಿ ಹೋಟೆಲ್?
ಹಾ, ವಾರಕ್ಕೊಂದು.
ಬೆಳ್ ತಿಂಡಿ ಮಾತ್ರ? ತಿಂಡಿ ಮಧ್ಯಾಹ್ನ ಊಟ ಇಲ್ಲ?
ಹಾ, ತಿಂಡಿ ಮಾಡಿ. ಮಧ್ಯಾಹ್ನ ಇಲ್ಲ. ಮುಗೀತು ಸಂತೆ.
ಮುಗುತ್ತಲ್ವಾ? ಏ ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಒಂದು ಸಂಚಾರಿ ಹೋಟೆಲ್.
ಕೇಳ್ತಿರ್ತಾರೆ.
ಹ್ಮ್ ಸ್ನೇಹಿತರೆ, ನಾನಿವತ್ತು ಹೊಸದುರ್ಗಕ್ಕೆ ಬಂದೆ. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಹ್ಮ್ ಸ್ನೇಹಿತರೆ, ನಾನಿವತ್ತು ಹೊಸದುರ್ಗಕ್ಕೆ ಬಂದಿದ್ದೀನಿ. ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ವಾರಕ್ಕೊಂದ್ಸಲಿ ಹೋಟೆಲ್ ಹೊಸದುರ್ಗ ದನಗಳ ಸಂತೆ, ಗುರುವಾರ ಒಮ್ಮೆ ಭೇಟಿ ಕೊಡಿ. ಬೆಳಗಿನ ತಿಂಡಿ ಮಾತ್ರ ದನಗಳ ಸಂತೆಯಲ್ಲಿ.